ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಬಂದೀವ್ರಿ ಕಡ್ಲಿ ಕೀಳಾಕ. ಕಡ್ಲಿ ಕೀಳಾಕ ಲೌಟ ಬರ್ಬೇಕ್ರಿ. ಬಿಸ್ಲಾಗ ಬಂದ್ರೆ ಅದ ಬುಡ್ಡಿ ಬೀಳ್ತಾರೆ, ಮುರಿತೈತ್ರಿ ಅದ. ಮೊನ್ನೆ ಒಂದು ಜರ ಇಟ್ಟು ಕಿತ್ತೀವ್ರಿ, ಏನ ಅಲ್ಲಿ ಆ ತೆಂಗಿನ ತಕ ಐತ್ರಿ, ನಾ ಕೀಳ್ಬೇಕಾಯ್ತ್ರಿ. ಅನಕ ಸೂರ್ಯ ಉದಯ ಆತ್ರಿ, ನಮಸ್ಕಾರ ಮಾಡಿದ್ವಿ ರೀ. ಮತ್ತು ಒಂದು ಜರ ಆ ಕಡೆ ಈ ಕಡೆ ನೋಡಿ ಕೀಳಾಕ ಚಾಲೂ ಮಾಡಿದ್ವಿ ರೀ. ಇನ್ನೂ ಒಂದು ಸ್ವಲ್ಪ ಹಸಿ ಐತ್ರಿ, ಹಸಿ ಇದ್ರೂ ಕೀಳ್ಬೇಕ್ರಿ. ಭಾಳ ಒಣಗಿತಾರ ಬುಡ್ಡಿ ಬೀಳ್ತಾರೆ. ಹಂಗೆ ಈ ಕಡೆ ಎಲ್ಲ ನೋಡಿ, ಈ ಕಡೆ ಎಲ್ಲ ಒಂದು ಜರ ಹಸಿ ಐತ್ರಿ, ಜರ ಒಣದೈತ್ರಿ. ಹಂಗೆ ನೋಡಿ ಮತ್ತು ಕೀಳಕ್ಕೆ ಸ್ಟಾರ್ಟ್ ಮಾಡೋದು ಮಾಡಿದ್ವಿ ರೀ. ಕೀಳೋಣ ಬರ್ರಿ. ಭಾಳ ಹಸಿ ಬಿಸಿ ಮಾಡ್ರೆ ಬುಡ್ಡಿ ಬೀಳ್ತಾರೆ. ಅಟ್ಲೆ ಏನೋ ಅಟ್ಟ ಭಾಳ ಐತ್ರಿ. ಒಬ್ಬ ಬಂದಿನ ಅಂಟ್ಲೆ ಅಟ್ಟ ತೊಡೆ ಕಿತ್ವಿ. ಈಗ ಮನೆ ಹೋಗೋಣ ಬರ್ರಿ. ಬಿಸ್ಲಾಗ ಕಿತ್ರ ಬುಡ್ಡಿ ಬೀಳ್ತಾರೆ. ಮನೆ ಹೋಗಿ ಫ್ರೆಶ್ ಆಗಿ ಇಬ್ಬತ್ತಿ ಪಟ್ಟ ಹೊಡ್ಕೊಂಡು ಬರ್ರಿ. ಮನೆ ಹೋಗಿ ಜಳಕ ಮಾಡಿ ಇಬ್ಬತ್ತಿ ಪಟ್ಟ ಹೊಡೆದ್ರಿ. ನೀರು ಹಸಕ್ಕೆ ಹೋಗೋಣ ಬರ್ರಿ. ಇಷ್ಟು ಹೇಳಿ ನಮ್ಮ ವ್ಲಾಗ್ ವಿಡಿಯೋ ಮುಗಿಸ್ತೀರಿ. ಯಾರು ನಮ್ಮ ವಿಡಿಯೋ ನೋಡ್ತಾರೆ ಲೈಕ್ ಮಾಡಿರಿ, ಫಾಲೋ ಮಾಡಿ, ಕಮೆಂಟ್ ಮಾಡಿರಿ. ಹೊಸ ಐಡಿ ಐತಿ, ಫಾಲೋ.